ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಪ್ರದಕ್ಷಿಣೆಯನ್ನು ಎಷ್ಟು ಮಾಡ್ಬೇಕು ಅನ್ನೋದು ಗೊಂದಲ ಇರುತ್ತೆ. ಸಾಕ್ಷಾತ್ ಗಣೇಶನ ಹೇಳಿರ್ತಕ್ಕಂಥದ್ದು ತನ್ನ ತಂದೆ ತಾಯಿಯರನ್ನ, ಶಿವ ಮತ್ತು ಪಾರ್ವತಿಯರನ್ನ 3 ಪ್ರದಕ್ಷಿಣೆಯನ್ನು ಮಾಡಿ ಬಂದು ಕೂತ್ಕೊಂಡ್ಬಿಡ್ತಾರೆ. ತ್ರಿಲೋಕಗಳಿಗೂ ತಂದೆ ತಾಯಿಯರು ಅವರೇ, ಅವ್ರಿಗೆ ನಮಸ್ಕಾರ ಮಾಡಿದ್ರೆ 3 ಲೋಕಗಳನ್ನ ತಿರುಗಿ ಬಂದಂಗ ಆಗುತ್ತೆ ಅಂತ ಅವತ್ತೇ ಗಣೇಶ ಹೇಳ್ಬಿಟ್ಟಿದ್ದಾರೆ. ಇದನ್ನೆಲ್ಲ ನಮಗ್ ಗೊತ್ತು. ಹಾಗಾಗಿ 3 ಪ್ರದಕ್ಷಿಣೆಗಳನ್ನ ನಾವು ಮಾಡುವಾಗ ದೇವಸ್ಥಾನದಲ್ಲಿ ಮೊದಲಿಗೆ ನಾವು ಬಿಡಬೇಕಾಗಿರ್ತಕ್ಕಂಥದ್ದು ತಮೋಗುಣ, ರಜೋಗುಣ, ಸತ್ವಗುಣ. ತಮೋಗುಣ ಅಂತಂದ್ರೆ ಕ್ರೋಧ, ದ್ವೇಷ, ಹಿಂಸೆ, ಅಹಂಕಾರ, ಇಂಥದ್ದೆಲ್ಲವನ್ನ ಬಿಡ್ಬೇಕು ಮೊದಲಿನ ಪ್ರದಕ್ಷಿಣೆಯಲ್ಲಿ. ಎರಡನೇ ಪ್ರದಕ್ಷಿಣೆಯಲ್ಲಿ ಸ್ಪರ್ಧೆ, ಕಷ್ಟ, ಕಾರ್ಪಣ್ಯ, ಅಸೂಯೆ, ಅಸಹನೆ ಇದನ್ನ ಬಿಡಬೇಕಾಗುತ್ತೆ. ಮೂರನೇದು ಸತ್ವಗುಣ ಅಂದ್ರೆ ಇದು ನಾನ್ ಮಾಡಿದ್ದು, ಇದರಿಂದನೇ ನನ್ನಿಂದನೇ ಹಿಂಗಾಗಿದ್ದು, ನಾನು ಇಷ್ಟೊಂದು ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದೀನಿ, ನಾನು ಇಷ್ಟೊಂದು ಪೂಜೆ ಮಾಡ್ತೀನಿ, ಇಷ್ಟೋ ಅಭಿಷೇಕ ಮಾಡ್ತಾ ಇದ್ದೀನಿ, ನಾನು ಪೂಜೆ ಮಾಡಿದ್ರಿಂದನೇ ಒಳ್ಳೇದಾಯ್ತು, ನಾನು ಹಿಂಗಿರೋದ್ರಿಂದನೇ ಎಲ್ಲ ಒಳ್ಳೇದಾಗ್ತಾ ಇದೆ, ನಾನು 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 ಒಳ್ಳೇದ್ ಮಾಡಿದ್ದು ನಾನು ಅದನ್ನ ಪದೇ ಪದೇ ಹೇಳ್ಕೊಳ್ತಾ ಇದ್ರೆ ಅದು ಆ ಸತ್ವಗುಣ, ಅದು ಕೆಟ್ಟದ್ದು, ಅದನ್ನು ಹೋಗ್ಬೇಕಾಗುತ್ತೆ. ನಾನು ಅನ್ನೋದು ಬಿಟ್ಟು ಬಿಡ್ಬೇಕಾಗುತ್ತೆ. ನನ್ನಿಂದ ಒಳ್ಳೇದು ಅನ್ನೋದು ಬಿಡ್ಬೇಕಾಗುತ್ತೆ. ಎಲ್ಲ ಪರಮಾತ್ಮನ ಕೃಪೆ. ಈ 3 ಗುಣಗಳನ್ನ ಬಿಡಬೇಕು. ಬಿಡುವಂಥದ್ದೇ ಪ್ರದಕ್ಷಿಣೆಗೆ ಅರ್ಥ. ಎಷ್ಟೆಷ್ಟು ಪ್ರದಕ್ಷಿಣೆ ಮಾಡಿದ್ವಿ ಅನ್ನೋದು ಮುಖ್ಯ ಅಲ್ಲ, ಯಾವ ಕೆಟ್ಟ ಗುಣವನ್ನ ಬಿಟ್ವಿ ಪ್ರದಕ್ಷಿಣೆ ಮಾಡುವಾಗ ಅನ್ನೋದು ಮುಖ್ಯ ಆಗುತ್ತೆ. ಪ್ರದಕ್ಷಿಣೆಗೆ ಅಷ್ಟು ಮಹತ್ವ ಇದೆ. ಪರಮಾತ್ಮನಲ್ಲಿ ಲೀನವಾಗಿ ನಾವು ಒಂದೊಂದು ಹೆಜ್ಜೆಯನ್ನ ಹಾಕ್ತಾ ಪ್ರದಕ್ಷಿಣೆಯನ್ನ ಮಾಡ್ತಾ ನನ್ನಲ್ಲಿರ್ತಕ್ಕಂಥ ಅವಗುಣಗಳನ್ನ, ನನ್ನಲ್ಲಿರ್ತಕ್ಕಂಥ ಕೆಟ್ಟ ಕರ್ಮಗಳನ್ನ, ನನ್ನಲ್ಲಿರ್ತಕ್ಕಂತಹ ಅರಿಷಡ್ವರ್ಗಗಳನ್ನ ಬಿಡಬೇಕು. ಪರಮಾತ್ಮ, ನಾನು ನಿನ್ನ ಸನ್ನಿಧಾನದಲ್ಲಿ ನನಗೆ ಜ್ಞಾನೋದಯವನ್ನುಂಟು ಮಾಡು, ನನಗೆ ಶಕ್ತಿಯನ್ನ ಕೊಡು, ಭಕ್ತಿಯನ್ನ ಕೊಡು, ಶಾಂತತೆಯನ್ನ ಕೊಡು, ಪರಿಶುದ್ಧತೆಯನ್ನ ಕೊಡು, ನನ್ನಲ್ಲಿರ್ತಕ್ಕಂಥ ಎಲ್ಲ ಕಲ್ಮಶಗಳನ್ನ ದೂರ ಮಾಡು, ಅನನ್ಯವಾದ ನಿಷ್ಠೆಯಿಂದ ಭಕ್ತಿಯಿಂದ ನಿನ್ನನ್ನು ಆರಾಧಿಸುವಂತಹ ಮನಸ್ಸನ್ನ ಕೊಡು. ನನ್ನ ಮನಸ್ಸು ಕಲ್ಮಶರಹಿತವಾಗಿರ್ಲಿ, ನನ್ನ ದೇಹ ಶುದ್ಧವಾಗಿರ್ಲಿ, ನನ್ನ ಶರೀರ ಆರೋಗ್ಯವಾಗಿರಲಿ. ಈ ಒಂದು ಆಯಸ್ಸು ಇರೋವರೆಗೂ ನಿಮ್ಮನ್ನು ಪೂಜಿಸುವಂತಹ ಶಕ್ತಿ ದೇಹಕ್ಕೆ ಇರಲಿ, ಅಂತಹ ಮನಸ್ಸು ನನ್ನದಾಗಿರ್ಲಿ, ನಿಮ್ಮ ಒಲುಮೆ ನಮ್ಮ ಮೇಲೆ ಇರಲಿ, ನಮ್ಮ ಕುಟುಂಬದ ಮೇಲೆ ಇರಲಿ. ಸದಾ ನಿಮ್ಮ ಆಶೀರ್ವಾದದಿಂದ ಒಳ್ಳೇದನ್ನೇ ಮಾತಾಡುವಂತಹ ಶಕ್ತಿ ಬರಲಿ, ಒಳ್ಳೇದನ್ನೇ ಕೇಳುವಂತಾಗ್ಲಿ, ಒಳ್ಳೆಯವರ ಸಹವಾಸದಲ್ಲಿರುವಂತಹ ಆಗ್ಲಿ, ಕೆಟ್ಟದ್ದು ಇರುವಂತಹ ಜಾಗದಲ್ಲಿ ಕೆಟ್ಟದನ್ನು ನೋಡುವಂತಹ, ಕೆಟ್ಟದನ್ನು ಕೇಳಿಸ್ಕೊಳ್ಳುವಂತಹ ಹಾಗೆ ಮಾಡಬೇಡ. ಅದರಿಂದ ಎಲ್ಲ ದೂರ ಇಟ್ಟುಬಿಡು. ಕಿವುಡನನ್ನಾಗಿ, ಕುರುಡನನ್ನಾಗಿ, ಮೂಕನನ್ನಾಗಿ ಮಾಡು ಅಂತಹ ವಿಚಾರದಲ್ಲಿ ಸದಾ ನಿನ್ನ ಕ್ಷೇತ್ರಕ್ಕೆ, ನೀನಿರುವಂತಹ ಜಾಗಕ್ಕೆ ಬರುವಂತಾಗ್ಲಿ, ಸದಾ ನಿನ್ನ ನಾಮ ನನ್ನ ಜಪಿಸುವಂತಾಗಲಿ, ಎಲ್ಲರಲ್ಲೂ ಒಳ್ಳೆಯದನ್ನ ನೋಡುವಂತಾಗ್ಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಪಂಚಭೂತಗಳ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ, ನವಗ್ರಹಗಳ ಆಶೀರ್ವಾದ ಇರಲಿ, ಇಡೀ ಭೂಮಂಡಲ ಸುಭಿಕ್ಷವಾಗಿರಲಿ. ಸಾಧ್ಯವಾದಷ್ಟು ನಮ್ಮ ಕೈಲಿ ಎಲ್ಲರಿಗೂ ಒಳ್ಳೇದನ್ನ ಮಾಡಿಸಿ. ಈ ರೀತಿ ಪ್ರಾರ್ಥನೆಯನ್ನ ಮಾಡ್ಬೇಕು ದೇವರ ಮುಂದೆ ಕೂತ್ಕೊಂಡು.
ಏನೇ ಮಾಡಿದ್ರು ಅದರಿಂದ ಒಳ್ಳೇದಾಗ್ಲಿ, ಒಳ್ಳೇದಾಗುವಂತಹ ಒಂದು ಆಲೋಚನೆ ಇರ್ಲಿ, ಅಡೆತಡೆಗಳು ಬಂದ್ರು ಅದನ್ನು ಜಯಿಸುವಂತಹ ಶಕ್ತಿ ಬರ್ಲಿ, ನಿಮ್ಮ ಕೃಪೆ ನಮ್ಮ ಮೇಲೆ ಇರ್ಲಿ, ನೀವು ನಿಮ್ಮ ಮಾರ್ಗದರ್ಶನ ಇರ್ಲಿ, ಕೈ ಹಿಡಿದು ಸದಾ ನೀವೇ ನಡೆಸಿ, ನೀವೇ ತಂದೆ ತಾಯಿ ಬಂಧು ಬಳಗ. ಅದಕ್ಕೆ ಹೇಳ್ತಾರಲ್ವಾ, ಮಾತಾಚ ಪಾರ್ವತಿ ದೇವಿ ಪಿತಾದೇವ ಮಹೇಶ್ವರ ಬಾಂಧವ ಶಿವ ಭಕ್ತಾಶೋ ಸ್ವದೇಶೋ ಭುವನತ್ರಯ ಅಂತ. ತಂದೆ ಈಶ್ವರ, ತಾಯಿ ಪಾರ್ವತಿ, ಭಕ್ತರೆಲ್ಲರೂ ಸಹ ಬಂಧುಗಳು, ಸ್ವದೇಶೋ ಭುವನತ್ರಯ ಅಂತ ಹೇಳಿ ಹೇಳ್ತಾರಲ್ವ. ಆ ಮಾತಿನ ಅರ್ಥವನ್ನು ನಾವು ತಿಳ್ಕೊಳ್ಬೇಕು. ಆ ರೀತಿ ಪ್ರಾರ್ಥನೆ ಇರ್ಬೇಕು. ಇದೆಲ್ಲವೂ ನಾವು, ನಮ್ಮ ಸಂಬಂಧಿಕರು, ನಮ್ಮ ಕುಟುಂಬಸ್ಥರು, ಪ್ರಜೆಗಳು ಎಲ್ಲರೂ ಬಂದ್ಬಿಡ್ತಾರೆ ಅದ್ರಲ್ಲಿ. ಎಲ್ಲರಿಗೂ ಒಳಿತಾಗ್ಲಿ. ಪ್ರಾರ್ಥನೆ ಹೀಗೆ ಶುದ್ಧವಾಗಿರ್ಲಿ. ಪ್ರತಿದಿನ ಹೀಗೆ ಕೇಳ್ತಾ ಕೇಳ್ತಾ ಪ್ರಕೃತಿ ನಮ್ಗೆ ಅಷ್ಟು ಆನಂದವನ್ನು ಕೊಡುತ್ತೆ, ಅಷ್ಟು ಸೌಖ್ಯವನ್ನು ಕೊಡುತ್ತೆ, ಅಷ್ಟು ಆರೋಗ್ಯ ಕೊಡುತ್ತೆ, ಎಲ್ಲ ಸಂಪತ್ತನ್ನು ಕೊಡುತ್ತೆ. ಈ ಸ್ತೋತ್ರದಲ್ಲಿ ಎಲ್ಲವೂ ಇದೆ, ಅಡಕವಾಗಿದೆ. ಯಾರು ನಮ್ಮನ್ನು ಪ್ರೀತಿ ಮಾಡ್ಲಿ, ನಮ್ಮನ್ನು ಬಿಡ್ಲಿ, ನಮಗೆ ಮೋಸ ಮಾಡ್ಲಿ, ಅಥವಾ ನಮ್ಮನ್ನು ದ್ವೇಷಿಸ್ಲಿ, ನಮ್ಮ ಜೊತೆ ಇಲ್ಲದೆ ದೂರ ಹೋಗ್ಲಿ, ಆದ್ರೆ ಆ ಪರಮೇಶ್ವರ ಪರಮೇಶ್ವರ ನಮ್ಮ ಜೊತೆ ಇದ್ರೆ ಸಾಕು, ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಲಕ್ಷ್ಮೀನಾರಾಯಣ ನಮ್ಮ ಜೊತೆ ಇದ್ರೆ ಸಾಕು, ಯಾರ ತಂಟೆನೂ ಬೇಡ. ಅವರಿದ್ರೆ ನಮ್ಗೆಲ್ಲವೂ ಇದ್ದಂತೆ. ಆದ್ರೆ ಮನುಷ್ಯ ಪರಮಾತ್ಮನನ್ನು ಹೋಲಿಸ್ಕೊಳ್ಬೇಕು ಅಂತಾರೆ ಲೌಕಿಕ ಜೀವನದಲ್ಲಿ ಇನ್ಯಾರೋ ಬಂದಿಲ್ಲ, ಏನೂ ಮಾಡ್ಲಿಲ್ಲ ಅಂತ ಅವ್ರ ಮೇಲೆ ಆಧಾರ ಪಡ್ತಾರೆ. ಭಗವಂತನನ್ನ ನೀವು ಧ್ಯಾನಿಸಿದ ಮೇಲೆ, ಅವ್ರನ್ನ ಒಪ್ಕೊಂಡ್ಮೇಲೆ, ಅವ್ರು ಬೇಕು ಅಂತ ಬಯಸಿದ ಮೇಲೆ ಯಾರ ಮೇಲೂ ಡಿಪೆಂಡ್ ಆಗೋ ಅವಶ್ಯಕತೆ ಇಲ್ಲ. ಇನ್ ಯಾರು ಏನ್ ಮಾಡ್ಲಿಲ್ಲ ಅಂತಂದ್ರು ನೀನ್ ಇದೀಯಾ ಅಂತ ಅಂದ್ಬಿಡ್ಬೇಕು, ಅವಾಗ ಎಲ್ಲವೂ ಅವರೇ ಮಾಡ್ತಾರೆ. ಬೇರೆಯವರೆಲ್ಲರೂ ನಮ್ಗೆ ದುಃಖ ಕೊಡ್ಬೋದು, ನೋವು ಕೊಡ್ಬೋದು, ಬೇರೆ ಅನ್ಯಾಯ ಮಾಡ್ಬೋದು, ಆದ್ರೆ ಪರಮಾತ್ಮ ಯಾವತ್ತು ತೊಂದರೆ ಮಾಡೋದೇ ಇಲ್ಲ, ಯಾವತ್ತು ಕೈ ಹಿಡಿದ ಮೇಲೆ ಕೈ ಬಿಡೋದೇ ಇಲ್ಲ. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮ ವಹಾಮ್ಯಹಂ. ಯಾರು ಭಕ್ತರು ಅನನ್ಯವಾಗಿ ಪರಮಾತ್ಮನನ್ನ ಆರಾಧಿಸ್ತಾರೋ, ಜಪಿಸ್ತಾರೋ, ಪೂಜಿಸ್ತಾರೋ ಅವರ ಕೈಯನ್ನ ಯಾವತ್ತು ಪರಮಾತ್ಮ ಬಿಡೋದಿಲ್ಲ ಅನ್ನೋದು ಇದರ ಅರ್ಥ. ಅನನ್ಯವಾಗಿ ದೇವರ ನಾಮ ಜಪ ಮಾಡಿ ದೇವರನ್ನ ನಂಬಿ ಎಂಥದ್ದೇ ಪರಿಸ್ಥಿತಿನಲ್ಲೂ ಅವ್ರು ನಮ್ಮ ಕೈ ಬಿಡೋದಿಲ್ಲ, ಎಲ್ಲ ಆಪತ್ತುಗಳಿಂದ ರಕ್ಷಣೆ ಮಾಡ್ಬಿಡ್ತಾರೆ. ಅಂತಹ ಭಕ್ತಿ ನಮಗಿದೆಯಾ ಅಂತ ನಾವು ಅನ್ಕೊಳ್ಬೇಕು. ದೇವರೆಲ್ಲಾ ಸಮಯದಲ್ಲೂ ನಮ್ಗೆ ಒಂದು ಎಷ್ಟೇ ಸಮಸ್ಯೆಗಳು ಬಂದ್ರು ಕೈ ಬಿಡದೆ ನಮ್ಮನ್ನು ಕಾಪಾಡ್ತಾ ಇರ್ತಾರೆ. ಇಂಥದ್ದೇ ಸಮಸ್ಯೆಗಳು, ಕಷ್ಟಗಳು, ಕಾರ್ಪಣ್ಯಗಳು ಬಂದಾಗಲೂ. ಆದ್ರೆ ನಾವು ಆ ನಿಟ್ಟಿನಲ್ಲಿ ಅಲ್ಲಿವರೆಗೂ ನಮ್ಮ ಒಂದು ಮನಸ್ತತ್ವ, ನಂಬಿಕೆ, ಪ್ರೀತಿ, ಭಕ್ತಿ, ಶ್ರದ್ಧೆ, ನಿಷ್ಠೆ ಇದೆಯಾ ಅಂತ ನಾವು ನೋಡ್ಕೊಂಡ್ಬೇಕು. ಇದ್ರೆ ಇದೆ, ಖಂಡಿತವಾಗ್ಲೂ ಇದೆ ಪರಮಾತ್ಮನ ಕೃಪೆ. ನಾವೇನೇ ತಪ್ಪು ಮಾಡಿದ್ರು ಭಗವಂತ ನಮ್ಗೆ ಸೃಷ್ಟಿ ಕೊಟ್ಟಿದ್ದಾನಲ್ಲ, ಇವತ್ತು ಪೋಷಣೆ ಮಾಡದೆ ಬಿಡೋದಿಲ್ಲ. 10 ರೂಪಾಯಿ ಕೊಡಕ್ ಜಾಗದಲ್ಲಿ 5 ರೂಪಾಯಿ ಅಂತ ಕೊಟ್ಟೆ ಕೊಡ್ತಾರೆ. 5 ಒಳ್ಳೇದಾಗ್ಲಿಲ್ಲ ಅಂದ್ರೆ 3 ಆದ್ರೂ ಒಳ್ಳೇದಾಗಿರುತ್ತೆ. ಹಾಗೆ ಯಾವತ್ತು ಭಗವಂತ ಕೈ ಬಿಡೋದಿಲ್ಲ, ನಂಬಿದವರಿಗೆ ಮೋಸ ಆಗೋದೇ ಇಲ್ಲ, ಬರಿಗೈಲಿ ಯಾವತ್ತು ಕಳ್ಸೋದೇ ಇಲ್ಲ. ಇದು ಭಗವಂತನ ನಿಜವಾದ ಆಶೀರ್ವಾದ. ಹೀಗಾಗಿ ಪ್ರಾರ್ಥನೆ ಅನ್ನೋದು ನಿರಂತರವಾಗಿ ಶುದ್ಧವಾಗಿರ್ಲಿ. ಕೋರಿಕೆಗಳು, ಬಯಕೆಗಳು ಸಾವಿರ ಸಾವಿರ ಇರುತ್ತೆ, ಆದ್ರೆ ಪ್ರಾರ್ಥನೆ ಹೀಗೆ ಶುದ್ಧವಾಗಿದ್ದಾಗ ಎಲ್ಲವೂ ನೆರವೇರ್ಬಿಡುತ್ತೆ.